Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. Episode forty three. Chandu ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ವಿಕಾಸ್ ಬದಲು ಆರ್ಯನ್ ಇರ್ತಾನೆ. ಆಸೆಯಿಂದ ಹೊಳೆದ ಕಣ್ಣು ನಿರಾಸೆಯಿಂದ ಮುಖ ಕೆಳಗೆ ಮಾಡಿ, ಹೇಳಿ ಸರ್ ಎಂದಳು. ಆರ್ಯನ್, ಯಾಕಿಷ್ಟು ಬೇಜಾರಿನಲ್ಲಿ ಇದ್ದೀರಾ ಎಂದು, ಹುಷಾರಿಲ್ವಾ, ಯಾಕೆ ಮನೆಯಲ್ಲೇನಾದರೂ ಪ್ರಾಬ್ಲಮ್ಮಾ ಎಂದ ತುಂಬ ಕಾಳಜಿಯಿಂದ. ಚಂದುಗೆ ವಿಕಾಸ್ ಆರ್ಯನ್ ಬಗ್ಗೆ ಹೇಳಿದ ಮಾತು ನೆನಪಾಗಿ ಯಾಕೆ ಇವರೆಲ್ಲ ಇಷ್ಟು ಹಿಂಸೆ ಕೊಡ್ತಾರೆ ಎಂದುಕೊಂಡಳು ಕೋಪದಲ್ಲಿ. ಮುಂದೆ ಚಂದು ಕೋಪದಲ್ಲೇ, ಏನಿಲ್ಲ, ಇದ್ದರೂ ನಿಮ್ಗೆ ಹೇಳುವ ಅವಶ್ಯಕತೆ ಇಲ್ಲ ಅನ್ಕೋತೀನಿ ಅಂತ ಸುಮ್ಮನೆ ಅಲ್ಲಿಂದ ಹೋಗ್ತಾಳೆ. ಆರ್ಯನ್ಗೆ ಅವಳ ಕಟು ಮಾತು ಬೇಜಾರಾಯಿತು. ತಾನು ಹೊರಗಿನವನು ಅನ್ನೋ ಹಾಗೆ ಹೇಳಿದ್ರು ಎಂದು ಮುಖ ಸಪ್ಪೆ ಮಾಡಿ, ನಿನಗೇನು ಬೇಜಾರಾಗಿದೆ, ಅದು ನಿನ್ನ ಮುಖದಲ್ಲೇ ಗೊತ್ತಾಗ್ತಿದೆ ಎಂದು ಆರ್ಯನ್ ಅವಳಿಗೆ ಸಹಾಯ ಮಾಡಬೇಕು ಎಂದುಕೊಂಡು ಈ ಬಾರಿ ಅವರಿಗೆ ಯಾವುದು ಇಷ್ಟ ಆ ಹಾಡನ್ನು ಹಾಡಲು ಪ್ರಾಕ್ಟೀಸ್ ಮಾಡಿಸಿ, ಮತ್ತೆ ಯಾರಿಗಾದರೂ ಕ್ರೆಡಿಟ್ ಮಾಡೋ ಹಾಗಿದ್ರೆ ಮಾಡಲಿ, ಸ್ವಲ್ಪ ಡಿಫ್ರೆಂಟ್ ಎಪಿಸೋಡ್ ಆಗಲಿ ಎಂದು ಅಲ್ಲಿದ್ದ ಹೆಡ್ಗಳಿಗೆ ಸಜೆಷನ್ ಕೊಡ್ತಾನೆ. ಆರ್ಯನ್ ಸಜೆಷನ್ ಇಷ್ಟ ಆಗಿ ಅದೇ ಥರ ಅವರವರ ಹಾಡುಗಳನ್ನು ಸೆಲೆಕ್ಟ್ ಮಾಡಲು ಹೇಳ್ತಾರೆ. ಚಂದುಗೆ ವಿಕಾಸ್ ನೆನಪಾಗಿ ಆ ಕ್ಷಣಕ್ಕೆ ಒಮ್ಮೆ ಬಾರೋ ಎನ್ನುವ ಸಾಂಗು ನೆನಪಿಗೆ ಬಂದರೂ ತಕ್ಷಣ ಬೇಡ, ನಾನು ಆ ಥರ ಯಾರನ್ನು ಮಿಸ್ ಮಾಡ್ಕೊಂಡಿರೋ ಥರ ಹಾಡು ಹಾಡಲ್ಲ ಸೊ ಎಂದು ಯೋಚಿಸಿ ಒಂದು ಹಾಡನ್ನು ಸೆಲೆಕ್ಟ್ ಮಾಡಿ ಮೆಂಟರ್ಸ್ಗೆ ತಿಳಿಸ್ತಾಳೆ. ವಿಕಾಸ್ ದಿನಚರಿ ಎಂದಿನಂತೆ ಇದ್ರೂ ಅಲ್ಲಿ ಚಂದನ ಅನ್ನೋ ಹುಡುಗಿ ನೆನಪು ಮಾತ್ರ ಎಂದಿನಂತೆ ಕಾಡ್ತಿರುತ್ತೆ. ಎಷ್ಟೇ ಪ್ರಯತ್ನ ಮಾಡಿದ್ರೂ ಅವಳಿಂದ ಒಂದು ಕಾಲ್ ಇಲ್ಲ, ಮೆಸೇಜ್ ಇಲ್ಲ, ತಾನು ಕೊಟ್ಟ ಕಾರ್ಡ್ ಯೂಸ್ ಮಾಡಿಲ್ಲ ಎಂದು ಬೇಜಾರಾಗಿ ಊಟ ತಿಂಡಿ ಎಲ್ಲ ಬರೀ ನೆಪಕ್ಕೆ ಮಾತ್ರ ಆಗಿದೆ. ಹಾಗೆ ಅವಳ ಕಾಡುವಿಕೆಯಿಂದ ದೂರ ಇರಲು ಹೆಚ್ಚಿನ ಸಮಯ ವಿಕಾಸ್ ಕೆಲಸದಲ್ಲೇ ಬ್ಯುಸಿಯಾಗಿರ್ತಾನೆ. ವಿಕಾಸ್ ಎಂದಿನಂತೆ ತನ್ನುಡುಗಿನ ಟಿ ವಿನಲ್ಲಿ ನೋಡೋಕೆ ಕಾಯ್ತಿರ್ತಾನೆ. ಅಂದು ಅವನ ಕಾಯುವಿಕೆಗೆ ಫಲ ಅನ್ನೋ ಹಾಗೆ ಚಂದು ಸ್ಟೇಜ್ ಮೇಲೆ ಬಂದು ಇವತ್ತಿನ ಕಾನ್ಸೆಪ್ಟ್ ಮುಂಚೆನೇ ತಿಳಿಸೋದ್ರಿಂದ ಚಂದು ಯಾರಿಗಾಗಿ ಸಾಂಗ್ನ ಕ್ರೆಡಿಟ್ ಮಾಡ್ತಾಳೆ ಮತ್ತೆ ಯಾವ ಹಾಡು ಎಂದು ಕ್ಯೂರಿಯಸ್ ಇದ್ರೂ ಇನ್ನೊಂದು ಮನಸ್ಸು ನನಗಾಗಿ ಕ್ರೆಡಿಟ್ ಮಾಡಬಹುದಾ ಎನ್ನುವ ನಿರೀಕ್ಷೆ ಕೂಡ ಇರುತ್ತೆ. ಚಂದು ನಗುತ್ತಾ ಒಮ್ಮೆ ಕಣ್ಣು ಮುಚ್ಚಿ ಕುಹು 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 ಹಾಡುವ ಕೋಗಿಲೆ ಅರಿತೆಯೇ ನಿನ್ನ ಸಂದೇಶ, ಕನ್ನಡ ಮಣ್ಣಿನ ಕಂಪಿನಲ್ಲಿ ಮನಸ್ಸಿಗೆ ಏನು ಸಂತೋಷ, ಈ ನೆಲದಿ ಕಾಲಿಡಲು ಹೋ ಒಡಲ ಒಳಗೆ ಏನೋ ಉಲ್ಲಾಸ, ಏನು ಅಂತ ಭೂಮಿ ಆಗಸ ಎಂದು ಮನ ತುಂಬಿ ಮೈ ಮರೆತು ಆಡುತ್ತಿದ್ರೆ ಅವಳ ಹಿಂದೆ ಅವಳು ಆಡುತ್ತಿದ್ದ ಹಾಡಿನ ವಿಡಿಯೋ ಪ್ರಸಾರವಾಗ್ತಿತ್ತು. ವಿಕಾಸ್ಗೆ ಅವಳ ನಗು ಮುಖ ನೋಡಿ ಮನಸ್ಸಿಗೆ ಖುಷಿಯಾದರೂ ತನ್ನ ಬಗ್ಗೆ ಯಾವ ಫೀಲಿಂಗ್ಸ್ ಇಲ್ಲದೆ ತುಂಬ ಖುಷಿಯಾಗಿ ಆಡುತ್ತಿದ್ದವಳನ್ನು ನೋಡಿ ಬೇಜಾರಾದರೂ ಕಣ್ಣು ಮಿಟಕಿಸದೆ ಅವಳನ್ನೇ ನೋಡ್ತಿದ್ದ. ಒಂದು ವಾರದ ನೋವು ಸ್ವಲ್ಪ ಮಟ್ಟಿಗೆ ತನ್ನ ಹುಡುಗಿ ಮುಖ ನೋಡಿ ಮರೆತಿತ್ತು. ಚಂದು ಹಾಡು ಹಾಡಿ ಮುಗಿಸಿದ್ರೆ ಆಂಕರ್ ಬಂದು ಯಾರಿಗೆ ಇದು ಡೆಡಿಕೇಟ್ ಮಾಡ್ತಿದ್ದೀರಾ ಎಂದರೆ ಚಂದು ಇಡೀ ಕರ್ನಾಟಕಕ್ಕೆ, ಯಾಕಂದರೆ ಇಲ್ಲಿ ಹುಟ್ಟಿ ಇಲ್ಲಿಯ ನಾಡು ನುಡಿಗೆ ನಾವು ಚಿರಋಣಿ, ಹಾಗಾಗಿ ಇಲ್ಲಿ ಹುಟ್ಟಿರೋರಿಗೆ ನಾನು ಡೆಡಿಕೇಟ್ ಮಾಡುತ್ತಿದ್ದೇನೆ ಎಂದು ಸುಂದರ ನಗು ಬೀರಿದ್ಲು. ಅವಳ ಮಾತು ಕೇಳಿ ಅಲ್ಲಿದ್ದೋರೆಲ್ಲ ನಿಜ ಎಂದು ಚಪ್ಪಾಳೆ ತಟ್ಟಿದ್ರೆ ದೇವಕಿ ದೇವರಾಜಿಬ್ಬರು ನಗುತ್ತಾ ಹೆಮ್ಮೆಯಿಂದ ತಮ್ಮ ಸೊಸೆನ ಗರ್ವದಿಂದ ನೋಡುತ್ತಿದ್ರೆ ಇಲ್ಲಿ ಲಕ್ಷ್ಮಿಯವರು ಮತ್ತೆ ಚೇತನ್ ಏನೂ ಹೊರತಾಗಿರಲಿಲ್ಲ. ಚಂದು ಮಾತು ಕೇಳಿದ ವಿಕಾಸ್ಗೆ ಹೆಮ್ಮೆ ಇದ್ದರೂ ಅವಳು ನಾನಿಲ್ಲದೆ ಇದ್ರೂ ಖುಷಿಯಾಗಿ ಇದ್ದಾಳೆ ಎಂದು ಬೇಜಾರಾಯಿತು. ಅದೇ ಯೋಚನೆಯಲ್ಲಿ ಇದ್ದವನಿಗೆ ರಾಹುಲ್ ಕಾಲ್ ಮಾಡಿ, ಮಗ ಏನು ನನ್ನ ಪುಟ್ಟ ತಂಗಿ ಇಷ್ಟು ದೊಡ್ಡ ದೊಡ್ಡ ಮಾತು ಆಡ್ತಿದ್ದೆ, ಇದೆಲ್ಲ ನಿನ್ನ ಟ್ರೈನಿಂಗಾ ಎಂದ ನಗುತ್ತ. ವಿಕಾಸ್ ತನ್ನೊಳಗೆ ಒದಗಿಸಿದ್ದ ನೋವಲ್ಲೇ ಅವಳು ಯಾವತ್ತೋ ದೊಡ್ಡವಳಾಗಿದ್ದಾಳೆ ಕಣೋ, ನಮಗೆ ಅದು ಗೊತ್ತಿಲ್ಲ ಎಂದು ಹೇಳಿ, ಅದಿರಲಿ ಮಗ, ನಾನು ನಿನ್ನ ಜೊತೆ ಮಾತಾಡಬೇಕು, ಯಾವಾಗ ಫ್ರೀ ಆಗ್ತೀಯಾ, it's important. ಹಾಗೇ ಆ ಲಾಯರ್ ಇದ್ದಾನಲ್ಲ ಅವನನ್ನು ಕರ್ಕೊಂಡು ಬಾ ಎಂದು ರಾಹುಲ್ ಹೊತ್ತರೆಗೂ ಕಾಯದೆ ಕಾಲ್ ಕಟ್ ಮಾಡ್ತಾನೆ. ಇತ್ತ ಚಂದು ಹೀಗೆ ಮೊಬೈಲ್ ನೋಡುವಾಗ ವಿಕಾಸ್ ತಮ್ಮ ಫೋಟೋ ಹಾಕಿದ್ದ ಪ್ರೊಫೈಲ್ ನೋಡಿ, ನಿಮ್ಮ ಜೊತೆ ಇದ್ದಾಗ ಟೈಮ್ ಹೋಗೋದೇ ಗೊತ್ತಾಗಲ್ಲ, ನೀವು ಯಾಕೆ ನನ್ನ ಡಿಸ್ಟರ್ಬ್ ಮಾಡ್ತಿದ್ದೀರಾ, ಮತ್ತು ನಾನೇನಾದರೂ ಈ ಕಾಂಪಿಟೇಷನ್ನಲ್ಲಿ ಸೋತ್ರೆ ಅದಕ್ಕೆ ಕಾರಣ ನೀವೇ ಎಂದು ಕಣ್ತುಂಬಿಕೊಂಡು ನಾನು ಮಾಡಿದ್ದು ನನಗೆ ಸರಿ ಅನಿಸಿತು ಅಷ್ಟೇ ಎಂದು ಫೋನ್ ಆಫ್ ಮಾಡಿ ಅವನು ಮಾಡುವ ತರಲೆ ನೆನೆದು, ನಾನು ನಿಮ್ಮನ್ನು ಮಿಸ್ ಮಾಡ್ಕೊಳ್ತಿದ್ದೀನಿ, ಸಾರಿ ಎಂದು ಓದಲು ಕೂರ್ತಾಳೆ. ಆದರೆ ಚಂದು ಹಿಡಿದ ಬುಕ್ನಲ್ಲೂ ವಿಕಾಸ್ ನಗುವ ಚಿತ್ರ ಕಾಣುತ್ತೆ. ಚಂದು, ಛೇ ಯಾಕೆ ನನ್ನ ಮನಸ್ಸು ಇಷ್ಟು ಡಿಸ್ಟರ್ಬ್ ಆಗ್ತಿದೆ ಎಂದು ನನ್ನ ಮನಸ್ಸಲ್ಲಿರೋದೆ ಅಲ್ಲಿ ಬರ್ತದೆ ಎಂದು ಅವನು ಕೊಟ್ಟ ಕಾರ್ಡ್ ಮತ್ತು ಅವಳಿಗೆಂದು ತೆಗೆದುಕೊಟ್ಟ ಅವಳ ಕಿವಿಯಲ್ಲಿದ್ದ ಓಲೆ ನೋಡಿ, I am so disturbing you ಎಂದು ಏನು ಬೇಡ ಎಂದು ಎಲ್ಲ ಬಿಸಾಕಿ ಅಲ್ಲೇ ಬಿಕ್ಕುತ್ತಾ ಸುಮ್ಮನೆ ಮಲಗಿದ್ಲು. ಹೀಗೆ ದಿನಗಳು ಉರುಳಿದವು. ಚಂದು ಮತ್ತು ವಿಕಾಸ್ ದಿನಚರಿ ಹಾಗೇ ಇತ್ತು. ಇವಳು ದೇವಕಿಯವರಿಂದ ಅವನ ಬಗ್ಗೆ ತಿಳಿದುಕೊಂಡ್ರೆ ಚೇತನ್ ಕಡೆಯಿಂದ ವಿಕಾಸ್ ಕೂಡ ಚಂದು ಬಗ್ಗೆ ತಿಳಿಯುತ್ತಿದ್ದ. ಏನೋ ಒಂದು ನೆಪ ಹೇಳಿ ಹೀಗೆ ಇನ್ನೇನು ಫಿನಾಲೆ ಹತ್ರ ಇದ್ದಿದ್ರಿಂದ ಚಂದು ತುಂಬ ಇಂಟ್ರೆಸ್ಟಿಂದ ಪ್ರಾಕ್ಟೀಸ್ ಮಾಡ್ತಿದ್ಲು. ಫಿನಾಲೆನಲ್ಲಿ ಚಂದು ಹೆಸರು ಎದ್ದಿದ್ರಿಂದ ವಿಕಾಸ್ ಒಮ್ಮೆ ವಿಶ್ ಮಾಡಿ ಮೆಸೇಜ್ ಮಾಡಿದವನೇ ಹೊರತು ಕಾಲ್ ಮಾಡಲಿಲ್ಲ. ಚಂದು ಕೂಡ thanks ಅಂದಷ್ಟೇ ಮೆಸೇಜ್ ಮಾಡಿದ್ಲು. ಇಬ್ಬರದು ಮಾತು ಬಿಟ್ಟು ತುಂಬ ದಿನಗಳಾಗಿದ್ರು ಮನಸ್ಸುಗಳು ಮಾತ್ರ ಒಬ್ಬರನ್ನೊಬ್ಬರು ನೆನೆಯುತ್ತಿತ್ತು. ಅಂತೂ ಇಂತೂ ಫಿನಾಲೆಗೆ ಚಂದು ಮನೆಯವರು, ದೇವರಾಜ್, ದೇವಕಿಯವರು ಬಂದಿದ್ರು. ವಿಕಾಸ್ ಮಾತ್ರ ಎಲ್ಲೂ ಬರಲ್ಲ ಎಂದು ಹೇಳಿದ್ರು ಮನಸ್ಸು ಬಿಡಬೇಕಲ್ಲ, ಯಾರಿಗೂ ತಿಳಿಯದಂತೆ ಬಂದಿರ್ತಾನೆ ಕಳ್ಳ ಹುಡುಗ. ಲೈವ್ ಟೆಲಿಕಾಸ್ಟ್ ಐದು ಸ್ಪರ್ಧಿಗಳಲ್ಲಿ ಚಂದು ಒಬ್ಳು. ಜಡ್ಜಸ್, ಸ್ಪೆಷಲ್ ಜಡ್ಜ್ ಹೀಗೆ ಅದ್ದೂರಿ ಸೆಟ್ನಲ್ಲಿ ತನ್ನುಡುಗಿ ಹಾಡು ಹಾಡುವುದನ್ನು ನೋಡುವುದರಲ್ಲಿ ಮೈ ಮರೆಯುವ ಹುಡುಗ ಅವನಿಲ್ಲದೆ ಮನದಲ್ಲಿ ಹೇಳಲಾಗದ ನೋವಿದ್ದರೂ ಟಿ ವಿಯಲ್ಲಾದರೂ ನೋಡ್ತಾನೆ ಅನ್ನೋ ಹುಡುಗಿ ತುಂಬ ಕಷ್ಟಕರವಾದ ಹಾಡುಗಳನ್ನು ಹಾಡಿ ಕೊನೆಗೂ ಮೂರು ಹಂತದಲ್ಲಿ ಗೆದ್ದಳು ಚಂದನ. ತನ್ನವಳು ಗೆದ್ದಿದ್ದಕ್ಕೆ ವಿಕಾಸ್ ಸಂತೋಷಕ್ಕೆ ಪಾರನೇ ಇರಲಿಲ್ಲ. ಖುಷಿಯಲ್ಲೇ ನಗುತ್ತಾ ತಾನು ಯಾರಿಗೂ ಗೊತ್ತಿಲ್ಲದಂತೆ ಬಂದಿದ್ದೇನೆ ಎಂಬುದನ್ನು ಮರೆತು ಸ್ಟೇಜ್ ಕಡೆ ಬಂದ್ಬಿಟ್ಟ. ಚಂದು ಶೋಗಿದ್ದಿದ್ದರೂ ಅವಳ ಖುಷಿ ವಿಕಾಸ್. ಅವನಿಲ್ಲದ ಗೆಲುವು ಸಪ್ಪೆ ಎನಿಸಿತು ಅವಳಿಗೆ. ಅವನು ಬಂದಿದ್ದಾನೆ ಎಂದು ತಿಳಿಯದ ಹುಡುಗಿ ಮೇಲೆ ಮಾತ್ರ ನಗು ಮುಖದಲ್ಲಿ ಇದ್ದ ಚಂದು ಕಣ್ಣಿಗೆ ವಿಕಾಸ್ ಸ್ಟೇಜ್ ಕಡೆ ಬರುತ್ತಿದ್ದನ್ನ ನೋಡಿ ಈಗ ನಿಜವಾಗ್ಲೂ ಏನೋ ಒಂದು ನಿಧಿ ಸಿಕ್ಕ ಖುಷಿಲಿ ಕಣ್ತುಂಬಿ ನಿಂತ ಹುಡುಗಿ ನೋಡ್ದ ಜಡ್ಜಸ್ ಮತ್ತೆ ಸ್ಪೆಷಲ್ ಗೆಸ್ಟ್ ಎಲ್ಲ ಅವಳ ಭಿನ್ನ ಸ್ಪೀಚ್ ಕೇಳಲು ಮೈಕ್ ಕೊಟ್ರೆ ಚಂದುಗೆ ವಿಕಾಸ್ ನೋಡಿದ ಖುಷಿಗೆ ಏನು ಮಾತಾಡಬೇಕು ಅನ್ನೋ ಐಡಿಯಾ ಇಲ್ಲದೆ ಮೈಕ್ ಹಿಡಿದು ಸುಮ್ಮನೆ ಹಾಗೆ ವಿಕಾಸ್ ನೋಡುತ್ತಾ ನಿಂತಿರ್ತಾಳೆ. ಇತ್ತ ವಿಕಾಸ್ ಅಲ್ಲೇ ಯಾರನ್ನೋ ಮಾತಾಡಿಸೋದ್ರಲ್ಲಿ ಬ್ಯುಸಿ ಇದ್ದ. ಆದರೆ ಚಂದ್ಗೆ ತುಂಬ ದಿನಗಳ ಮೇಲೆ ಅವನನ್ನು ನೋಡಿ ಮನೆ ತುಂಬೆ ಬಂದಿತು, ನನಗಾಗಿ ಬಂದಿದ್ದಾರೆ ಎಂದು. ಮೈಕ್ನಲ್ಲಿ ಮೊದಲು ಎಲ್ಲರಿಗೂ, ಸ್ಟೇಜ್ ಮೇಲಿದ್ದವ್ರಿಗೆ, ಮೆಂಟರ್ಸ್ಗೆ, ಹೀಗೆ ಎಲ್ಲರಿಗೂ thanks ಹೇಳಿ ನಂತರ ತನ್ನ ಅಮ್ಮ, ಅಣ್ಣ, ಅತ್ತೆ, ಮಾವ ಇವರು ನನಗೆ ಸಪೋರ್ಟ್ ಇಲ್ಲದೆ ನಾನು ಇಲ್ಲಿವರೆಗೂ ಬರ್ತಿರ್ಲಿಲ್ಲ ಎಂದು ಅವರಿಗೂ thanks ಹೇಳಿ ಕೊನೆಯದಾಗಿ ಹುಡುಗಿ this credit goes to my husband Vikas ಅವ್ರಿಗೆ ಸೇರಬೇಕು, ಯಾಕೆಂದರೆ ಅವರ ಸಹಕಾರ ಇಲ್ಲದೆ ನಾನು ಗೆಲ್ಲಲು ಸಾಧ್ಯ ಇರಲಿಲ್ಲ ಎಂದು ಹೇಳಿದ್ದ ನೋಡಿ ಚಂದು ಫ್ಯಾಮಿಲಿ ಮತ್ತು ದೇವರಾಜ್ ದೇವಕಿ ಖುಷಿಪಟ್ಟರೆ ವಿಕಾಸ್ ಹಾಡುತ್ತಿದ್ದ ಮಾತು ಮರೆತು ಸ್ಟೇಜ್ ಕಡೆ ತಿರುಗಿ ನೋಡ್ದ ಫುಲ್ ಶಾಕ್ನಲ್ಲಿ.
ಅವನಿಗೂ ಗೊತ್ತಿತ್ತು ನಾನೇನು ಮಾಡಿಲ್ಲ ಅಂತ. ಆದರೆ ಯಾಕೆ ನನಗೆ ಇವಳು ಡೆಡಿಕೇಟ್ ಮಾಡ್ತಿದ್ದಾಳೆ ಅನ್ನೋ ಸುಳಿವಿಲ್ಲ ಹುಡುಗನಿಗೆ. ಅವನನ್ನೇ ನೋಡಿದ ಖುಷಿಯಾಗಿ ಚಂದು ಕೊನೆಯದಾಗಿ, ನಾನು ನನ್ನ ಹಸ್ಬೆಂಡ್ನ ಸ್ಟೇಜ್ ಮೇಲೆ ಕರೆಯೋಕೆ ಇಷ್ಟಪಡ್ತೀನಿ ವಿತ್ your permission ಎಂದು ಸ್ಟೇಜ್ ಮೇಲಿದ್ದ ಗಣ್ಯರನ್ನ ಮನವಿ ಮಾಡ್ತಾಳೆ. ಆ್ಯಂಕರ್ ನಗುತ್ತಾ, ಬನ್ನಿ ಮಿಸ್ಟರ್ ವಿಕಾಸ್ ಎಂದು ಸ್ಟೇಜ್ ಮೇಲೆ ಕರೆದ್ರು ವಿಕಾಸ್ನ. ವಿಕಾಸ್ ಫುಲ್ ಕನ್ಫ್ಯೂಸ್ ಆಗಿ ನಗುತ್ತಾ ಸ್ಟೇಜ್ ಮೇಲೆ ಬಂದ ತಕ್ಷಣ ಚಂದು ಅವನ ಕಾಲ್ ಮುಟ್ಟಿ ನಮಸ್ಕಾರ ಮಾಡಿ ಅವನ ಮುಂದೆ ನಿಂತ ಹುಡುಗಿ thanks for everything ಎಂದು ನಗುತ್ತಾ ನಿಂತಿದ್ಲು. ವಿಕಾಸ್ಗೆ ಇದೆಲ್ಲ ಅಯೋಮಯ, ಏನಾಗ್ತಿದೆ ಇಲ್ಲಿ ಎಂದು ಅವಳನ್ನೇ ನೋಡುತ್ತಾ ನಿಂತ. ಅಲ್ಲಿ ಇದ್ದ ಹ್ಯಾಂಕರ್, ಅಲ್ಲಿ ನೆರೆದಿರೋರು ಎಲ್ಲರೂ ನಿಮ್ಮಂಥವರ ಸಪೋರ್ಟ್ ಇರಬೇಕು, ಆಗಲೇ ಇಂಥ ಪ್ರತಿಭೆಗಳು ಬೆಳೆಯೋಕೆ ಸಾಧ್ಯ ಅಂತ ವಿಕಾಸ್ನ ಹೊಗಳುತ್ತಿದ್ರೆ ವಿಕಾಸ್ ಮನಸ್ಸು ಮಾತ್ರ ಬೇರೆ ಯೋಚನೆಯಲ್ಲೇ ಇತ್ತು. ನನ್ನ ಪ್ರೀತಿನ ಒಪ್ಕೊಂಡ್ಲಾ, ಈಗೆಲ್ಲ ಹೇಳ್ತಿದ್ದಾಳೆ ಅಂದರೆ ಇಷ್ಟು ಬೇಗ ಇಷ್ಟೊಂದು ಪ್ರೀತಿ, ಇದೆಲ್ಲ ಸುಳ್ಳಲ್ಲ ಅಲ್ವಾ ಎಂದು ಸುತ್ತಲೂ ನೆರೆದಿದ್ದ ಜನರನ್ನು ನೋಡುತ್ತಾ ನಗುತ್ತಿದ್ರೆ ಚಂದು ವಿಕಾಸ್ ತೋಳಿಗೆ ಕೈ ಬೆಸೆದು ಟ್ರೋಫಿ ಹಿಡಿದು ನಗುತ್ತಾ ಅವನ ಕಡೆ ನೋಡಿ ಹೋಗೋಣವಾ ಎಂದು ಕಣ್ಣಲ್ಲೇ ಸನ್ನೆ ಮಾಡಿದ್ಲು. ಚಂದು ವರ್ತನೆ ನೋಡಿದ ವಿಕಾಸ್ ಮೂಕ ವಿಸ್ಮಿತನಾಗಿದ್ರೆ ಮನಸ್ಸಿಗೆ ಮಾತ್ರ ಇಷ್ಟು ದಿನ ಪಟ್ಟ ನೋವೆಲ್ಲ ಗಾಳಿಯಲ್ಲಿ ಹಾರಿ ಹೋಗಿತ್ತು. ಆದರೆ ವಿಕಾಸ್ ಫುಲ್ ಕನ್ಫ್ಯೂಸ್ ಆ್ಯಂಡ್ ಶಾಕ್ನಲ್ಲಿ ಒಮ್ಮೆ ತನ್ನ ಹುಡುಗಿ ಕಡೆ ನೋಡಿ, ಇದೆಲ್ಲ ನಿಜ ಅಲ್ಲ ತಾನೇ ಎಂದು ತಾನೇ ಸ್ವತಃ ತನ್ನ ಕೈಗೆ ಪಿಂಚ್ ಮಾಡಿಕೊಂಡಿದ್ದನ್ನು ನೋಡಿ ಚಂದು ಕಿರಿಗಣ್ಣಲ್ಲೇ ಮುಸಿ ಮುಸಿ ನಗುತ್ತಿದ್ರೆ ವಿಕಾಸ್ ಎಂದು ನೋವಲ್ಲೇ ಮುಖ ಕಿವುಚಿ, ಹೌದು ಇದು ನಿಜ, ಕನ್ಸಲ್ಲ ಎಂದು ಇವಳು ಮತ್ತೆ ಏನಾದರೂ ಕಿತಾಪತಿ ತೆಗೆದು ಮತ್ತೆ ದೂರ ಹೋದರೆ ಎಂದು ಒಮ್ಮೆ ಮನಸ್ಸು ನೆಗೆಟಿವ್ ಆಲೋಚನೆ ಮಾಡುತ್ತೆ. ಚಂದು ಮತ್ತೆ ವಿಕಾಸ್ ಇಬ್ಬರು ಕೈ ಕೈ ಹಿಡಿದು ದೇವಕಿ, ದೇವರಾಜ್, ಲಕ್ಷ್ಮಿ, ಚೇತನ್ ಬಳಿ ಬಂದು ನಗುತ್ತಾ ನಿಂತ್ರೆ ಇಬ್ಬರನ್ನೂ ಹಾಗೆ ನೋಡಿದ ಮನೆಯವರು ನಗುತ್ತಾ ದೃಷ್ಟಿ ತೆಗಿಬೇಕು, ಅಷ್ಟು ಮುತ್ತಾಗಿದೆ ಜೋಡಿ ಎಂದು ಖುಷಿಯಲ್ಲಿ ಮನೆ ಕಡೆ ಹೊರಟ್ರು ಎಲ್ಲರೂ. ವಿಕಾಸ್ ಮಾತ್ರ ಇನ್ನೂ ಗೊಂದಲದಲ್ಲೇ ಇದ್ದ. ಇಷ್ಟು ಸಡನ್ ಆಗಿ ಎಲ್ಲ ಹೀಗೆ ಬದಲಾಗೋಕ್ಕೆ ಏನು ಕಾರಣ ಎಂದು ಯೋಚನೆಯಲ್ಲೇ ಕಾರ್ ಡ್ರೈವ್ ಮಾಡ್ತಿದ್ದ. ಇತ್ತ ಆರ್ಯನ್ ತುಂಬ ಖುಷಿಯಾಗಿದ್ರು. ಚಂದು ಮತ್ತೆ ವಿಕಾಸ್ ಮಧ್ಯೆ ಇದ್ದ ಪ್ರೀತಿ ನೋಡಿ ಎಲ್ಲೋ ಒಂದು ಕಡೆ ನೋವಾಗಿತ್ತು. ನಾನು ಇಲ್ಲಿದ್ದ ಕೆಲಸ ಮುಗೀತು, ಇನ್ನು ನಾನು ಇಲ್ಲಿರಲ್ಲ ಎಂದು ಅವರಪ್ಪನಿಗೆ ಹೇಳಿ ಫಾರಿನ್ಗೆ ಹೊರಡಲು ನಿರ್ಧರಿಸಿ ಕೊನೆಯದಾಗಿ ಎಲ್ ಇ ಡಿನಲ್ಲಿ ಚಂದು ನಗುತ್ತಿದ್ದ ಚಿತ್ರ ನೋಡಿ ಕಣ್ತುಂಬಿಕೊಂಡು, ನೀನು ಯಾವಾಗಲೂ ಖುಷಿಯಾಗಿರಬೇಕು ಅಷ್ಟೇ ನಾನು ಬಯಸೋದು ಎಂದು ನಿನ್ನ ಪರ್ಮಿಷನ್ ಇಲ್ಲದೆ ನಿನ್ನ ಫೋಟೋ ತಗೋತಿದ್ದೇನೆ ಎಂದು ತನ್ನ ಫೋನಲ್ಲಿ ಸರಿಯಾಗಿಸಿದ್ದು ಚಂದು ಫೋಟೋನ ನೋಡಿ, ಸಾರಿ, ಇದು ತಪ್ಪು ಅಂತ ಗೊತ್ತು, ಆದರೆ ನೀನು ನನ್ನ ಮೊದಲ ಮತ್ತು ಕೊನೆಯ ಪ್ರೀತಿ, ನಿನ್ನ ನೆನಪಿಗಾಗಿ ಇದು ಎಂದು ತಾನು ಅಲ್ಲಿಂದ ಓಡ್ತಾನೆ. ಇಲ್ಲಿಗೆ ಕೊನೆ ಆರ್ಯನ್ ಪಾತ್ರ. ಮತ್ತೆ ಆರ್ಯನ್ ಬರುವುದು ಚಂದುವಿನ ಬಾಳಿನಲ್ಲಿ ಒಂದು ಹೊಸ ತಿರುವಿನೊಂದಿಗೆ ಎಂದಿನಂತೆ ಈ ಸಂಚಿಕೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.